ನಮಸ್ಕಾರ ಸ್ನೇಹಿತರೆ, welcome back to my channel. ಸ್ನೇಹಿತರೆ, ಇಂದಿನ ನಮ್ಮ ವಿಡಿಯೋದಲ್ಲಿ ನಾವು ತಿಳಿದುಕೊಳ್ಳೋಣ ಇತ್ತೀಚೆಗೆ viral ಆಗಿರುವ ಒಂದು ನ್ಯೂಸ್, ತಾರಾ ದಂಪತಿಯಾದ ನಟಿ priyanka ಉಪೇಂದ್ರರ ಫೋನ್ ಹ್ಯಾಕ್ ಪ್ರಕರಣದ ಬಗ್ಗೆ. ಸ್ನೇಹಿತರೆ, ಈ ಪ್ರಕರಣವು ಜನಜಾಲದಲ್ಲಿ ತುಂಬ ಚರ್ಚೆಯಾಗಿತ್ತು. ಕೊನೆಗೆ ಪೊಲೀಸರು ಕ್ರಮ ಕೈಗೊಂಡಿರುವ ಸುದ್ದಿಗಳ ಪ್ರಕಾರ ಹ್ಯಾಕರ್ ಬಂಧನವಾಗಿದೆ. ಸ್ನೇಹಿತರೆ, ನಟ ನಿರ್ದೇಶಕ upendra ಹಾಗೂ ಅವರ ಪತ್ನಿ priyanka upendra ಅವರ ಮೊಬೈಲ್ ಹ್ಯಾಕ್ ಮಾಡಿ ವಂಚಿಸಿದ್ದ ಆರೋಪಿಯನ್ನು sadashivanagar ಠಾಣೆಯ ಪೊಲೀಸರು ಬಂಧಿಸಿದ್ದಾರೆ. ಸ್ನೇಹಿತರೆ, ಬಂಧಿತ ಆರೋಪಿಯ ಹೆಸರು ಬಿಹಾರದ ವಿಕಾಸ್ ಕುಮಾರ್. ಸ್ನೇಹಿತರೆ, ಈ ಆರೋಪಿ ದೆಹಲಿಯಲ್ಲಿರುವ ಸುಳಿವು ಲಭಿಸಿದ್ದರಿಂದ ವಿಶೇಷ ತಂಡವು ಅಲ್ಲಿಗೆ ತೆರಳಿತ್ತು. ಸೋನಿಯಾ ನಗರದಲ್ಲಿ ಕಾರ್ಯಾಚರಣೆ ನಡೆಸಿ ಆರೋಪಿಯನ್ನು ವಶಕ್ಕೆ ಪಡೆದುಕೊಂಡು ನಗರಕ್ಕೆ ಕರೆತರಲಾಗಿದೆ. ಆರೋಪಿಯ ಮೊಬೈಲ್ ವಶಕ್ಕೆ ಪಡೆದುಕೊಂಡು ವಿಧಿವಿಜ್ಞಾನ ಪ್ರಯೋಗಾಲಯಕ್ಕೆ ರವಾನೆ ಮಾಡಲಾಗಿದೆ. ಈ ಪ್ರಕರಣದಲ್ಲಿ ಇನ್ನೂ ಹಲವಾರು ಭಾಗಿಯಾಗಿರುವ ಶಂಕೆ ಇದ್ದು, ಪ್ರಕರಣದ ತನಿಖೆ ಚುರುಕು ಮಾಡಲಾಗಿದೆ ಎಂದು ಪೊಲೀಸರು ತಿಳಿಸಿದರು. ಸ್ನೇಹಿತರೆ, ಸೆಪ್ಟೆಂಬರ್ 15ರಂದು priyanka ಅವರ 4 ಬ್ಯಾಂಕ್ ಖಾತೆಗಳಿಂದ 1.65 ಲಕ್ಷವನ್ನು ಸೈಬರ್ ವಂಚಕರು ವರ್ಗಾವಣೆ ಮಾಡಿಕೊಂಡಿದ್ದರು. ಕೃತ್ಯ ನಡೆದ ಒಂದು ತಾಸಿನ ಒಳಗಾಗಿ, ಅಂದರೆ ಗೋಲ್ಡನ್ ಅವರ್, upendra ಅವರು ಸೈಬರ್ ಠಾಣೆಗೆ ಖುದ್ದು ತಾವೇ ತೆರಳಿ ಮಾಹಿತಿ ನೀಡಿದ್ದರು. ಗೋಲ್ಡನ್ ಅವರ್ನಲ್ಲಿ ದೂರು ನೀಡಿದ್ದರಿಂದ ಆರೋಪಿಯ ಬಂಧನ ಸಾಧ್ಯವಾಗಿದೆ ಎಂದು ನಗರದ police ಕಮಿಷನರ್ ಸೀಮಾಂತ್ ಕುಮಾರ್ ಸಿಂಗ್ ಅವರು ಮಾಹಿತಿ ನೀಡಿದ್ದಾರೆ. ಸ್ನೇಹಿತರೆ, ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.